ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ತಾವೆಲ್ಲ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ಸೊ ಯಾವುದೇ ರೀತಿಯಾದಂಥ ಒಂದು ಕಂಟೆಂಟ್ ಮೇಲೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇಲ್ಲ ಸ್ನೇಹಿತರೆ. ಸೊ ನಿಮ್ಮ ಒಂದು ಪ್ರೀತಿಯ ಚಾನಲ್ ಆಗಿರುವಂಥ Economics Ravi seventeen seventy six. So ಇವತ್ತಿನ ಒಂದು ದಿನಕ್ಕೆ ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಒಂದು ವರ್ಷ ಮೊನ್ನೆ ತಾನೇ ಆಯಿತು ಅಂತಲೂ ಕೂಡ ಹೇಳಿದ್ದೆ. ಸೊ ಸಬ್ಸ್ಕ್ರೈಬರ್ ಆಗಿದ್ದೀರಿ. ಸೊ ಹದಿನೆಂಟು ಅಂದರೆ ಒನ್ ಪಾಯಿಂಟ್ ಏಯ್ಟ್ ಕೆ ಅಂತ ಸೊ ಸಬ್ಸ್ಕ್ರೈಬರ್ ಆಗಿರುವಂಥದ್ದು, ಹೌದಾ? ಸೊ ಅದಾದ ನಂತರ ನೆಕ್ಸ್ಟ್ ಒಂದು ಮೂರು ತಿಂಗಳ ಹಿಂದಗಡೆನೆ ಸೊ ಮೊನಟೈಸೇಷನ್ಸು ಆಗಿರುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಸೊ ಇವತ್ತಿನ ಒಂದು ಇದರಲ್ಲಿ ನಿಮ್ಮ ಜೊತೆಗೆ ಹಂಚ್ಕೋಬೇಕಾಗಿರುವಂಥದ್ದು ಏನಂತಂದರೆ ತುಂಬ ಖುಷಿಯಾಗಿರುವಂಥದ್ದು. ಸೊ ಏನಂತಂದರೆ ಸೊ Google AdSense ಅನ್ನುವಂಥ ಒಂದು ಪಿನ್ನನ್ನು ಬಂದಿರುವಂಥದ್ದು. ಅದು ಭಾಳ ಚೆನ್ನಾಗಿ ಗೊತ್ತಿರುತ್ತೆ ಸೊ ಯೂಟ್ಯೂಬ್ನಲ್ಲಿ ಎಲ್ಲ ಕೆಲಸ ಮಾಡುವಂಥವ್ರಿಗೆ. ಸೊ ಅದು ಭಾಳ ಬೇಗ ಬರುವುದಿಲ್ಲ ಅಂಥೇಳಿ, ಹೌದಾ? ಸೊ ಅದು ಸೊ ಒಂದು ಈ ಒಂದು ಯಶಸ್ವಿಯನ್ನು ಆಗಬೇಕು ಅಂತಂದರೆ ಇದರ ಹಿನ್ನೆಲೆ ಸೊ ಭಾಳಷ್ಟು ಪ್ರಯತ್ನ ಎಲ್ಲ ಸೊ ವರ್ಕ್ ಅಂತೂ ನಾನು ಮಾಡ್ತಾಯಿದ್ದೀನಿ. ಸೊ ಮುಖ್ಯವಾಗಿ ಇಲ್ಲಿ ಎರಡು ಕೈಗಳಿದೆ. ಸೊ ಅದನ್ನು ನಾನು ಇವತ್ತು ನೆನೆಸ್ಕೊಳ್ಬೇಕಾಗತ್ತೆ. ಮೊದಲೇ ಕೈ ಸೊ ಒಂದು ಯಾವುದು ಅಂತಂದರೆ ಅದು ಹಾಗೆ ಇಡ್ತೀನಿ, ಅದು ಆಮೇಲೆ ಹೇಳ್ತೀನಿ, ಸಸ್ಪೆನ್ಸ್ ಆಗಿದೆ. ಸೊ ಎರಡನೇ ಕೈ ಅಂತಂದರೆ ಬಹುದೊಡ್ಡ ಕೈ, ದೊಡ್ಡದಾಗಿರುವಂಥದ್ದು ಅದು ನಿಮ್ಮದು. ಸೊ ಯಾಕಂದರೆ ಸೊ ನಾ ಮಾಡಿರುವಂಥ ಕಂಟೆಂಟು ನಿಮ್ಮ ಹತ್ರ ಹೋಗಿರಲಿಲ್ಲ ಅಂತಂದರೆ, ಸೊ ನೀವು ಅದನ್ನು ಅದನ್ನು ನೀವು ಸ್ವೀಕಾರ ಮಾಡಿಲ್ಲ ಅಂತಂದರೆ ಸೊ ಇವತ್ತಿನ ಮಟ್ಟಿಗೆ ಈ ಮಟ್ಟಿಗೆ ನನಗೆ ಬರೋಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ ಸ್ನೇಹಿತರೆ, ಡೆಫಿನೆಟಾಗಿ, ಹೌದಾ? ಸೊ ಇದ್ರೊಳಗೆ ವಿದ್ಯಾರ್ಥಿಗಳ ಒಂದು ಸಪೋರ್ಟು ಇದೆ, ಹಾಗೆ ಸೊ ನಮ್ಮ ಕರ್ನಾಟಕದಲ್ಲಿರುವಂಥ ಲೆಕ್ಚರ್ಸ್ ಕೂಡ ಸಪೋರ್ಟ್ ಇದೆ. ಹಾಗಾಗಿ ಸೊ ಅವರ ಒಂದು ಇಬ್ಬರಿಗೂ ಕೂಡ ನಾನು ಒಂದು ಋಣಿಯಾಗಿದ್ದೀನಿ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಯಾಕಂತಂದರೆ ಸೊ ಇಷ್ಟು ಮಟ್ಟಿಗೆ ಒಂದು ಯೂಟ್ಯೂಬ್ ಅಂದರೆ ಸೊ ಬೇರೆ ಬೇರೆ ಚ ಕಾಮಿಡಿ ಚಾನಲ್ ಕಾಮಿಡಿ ಚಾನಲ್ಸ್ಗಳಾಗಿರ್ಬೋದು, ಬೇರೆ ಆಗಿರ್ಬೋದು, ಅವೆಲ್ಲ ಭಾಳ ಫಾಸ್ಟಾಗಿ ಗ್ರೋ ಆಗುತ್ತೆ ಸ್ನೇಹಿತರೆ, ಹೌದಾ? ಸೊ ಆದರೆ ಈಗ ಈ ಪಿ ಯು ಲೆವೆಲಲ್ಲಿ ಇರುವಂಥದ್ದು ಏನಿದೆ, ಸೊ ಪಿ ಯು ಮಕ್ಕಳೇ ನೋಡಬೇಕು, ಹೌದಾ? ಸೊ ಪಿ ಯು ಮಕ್ಕಳೇ ನೋಡಬೇಕು, ಪಿ ಯು ಮಕ್ಕಳಿಂದನೇ ಇದೆಲ್ಲ ಆಗಬೇಕು. ಸೊ ಹಾಗಾಗಿ ಮಕ್ಕಳು ಕೂಡ ನನಗೆ ಸಪೋರ್ಟ್ ಮಾಡಿದ ಲಾಸ್ಟ್ ಇಯರ್ ಮಕ್ಕಳು ನನಗೆ ಮಾಡಿ ಸರ್ ಅಂತ ಹೇಳಿರುವಂಥದ್ದು. ಸೊ ಅದಕ್ಕಿಂತ ಪೂರ್ವದಲ್ಲಿ ಸೊ ಇನ್ನೊಬ್ಬ ವ್ಯಕ್ತಿ ನನ್ನ ಜೀವನದಲ್ಲಿ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ರೋಲ್ ಮಾಡಿರುವಂಥದ್ದು. ಸೊ ಹಾಗಾಗಿ ಸೊ ಅವ್ರ ಬಗ್ಗೆ ನಾನು ಆಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ಸೊ ಈ ಎರಡು ಕಾರಣವನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿರುವಂಥದ್ದು. ಸೊ ಅದು Google Ads ಬಂದಿದ್ದೇನಿದೆ ನೋಡಿ ಸ್ನೇಹಿತರೆ, ಇದು ಇವತ್ತೇ ತಾನೇ ಹೀಗೆ ತಾನೇ ಬಂದಿದೆ. ಸೊ ಮೇ ಬಿ ಮಧ್ಯಾಹ್ನ ಎರಡು ಗಂಟೆಗೆ ಹಂಗೆ ಬಂದಿದೆ, ಹೌದಾ? ಒಂದೂವರೆ ಎರಡು ಗಂಟೆಗೆ. ಸೊ ಇದು ಸ್ವಲ್ಪ ಓಪನ್ ಮಾಡಿದೆ ಸ್ನೇಹಿತರೆ ಆ್ಯಕ್ಚುಲಿ. ಸೊ ಆಮೇಲೆ ಅನಿಸ್ತು ಇಲ್ಲ, ನಮ್ಮ ಒಂದು ಏನಂದರೆ ವಿದ್ಯಾರ್ಥಿ ಮಿತ್ರರು, ಹೌದಾ? ಸೊ ನನ್ನ ಚಾನಲ್ಸು ಏನು ವೀಕ್ಷಕರಿದ್ದೀರಿ, ಸೊ ಅವ್ರ ಎದುರುಗಡೆನೇ ಮಾಡಬೇಕು ಅಂತ ಅನಿಸ್ತು, ಹಾಗಾಗಿ ಇದು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಸ್ವಲ್ಪ ಕಟ್ ಮಾಡಿದೆ, ಕ್ಷಮೆ ಇರಲಿ. ಸೊ ಇದು ಉಳಿದಿದ್ದೇನಿದೆ ಹಾಗೇ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ, ಇದು ರಿಮೂವ್ ಮಾಡ್ತಾ ಇದ್ದೀನಿ, ಹೌದಾ? ಸೊ ಇದು ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ, ಹೌದಾ? Google AdSense. So ಇದನ್ನು ಕೂಡ ನನ್ನ ಅಡ್ರೆಸ್ ಇದೆ, ಅಡ್ರೆಸ್ ಮೇಲೆ ಬಂದಿರುವಂಥದ್ದು, ಸರಿನಾ? ಸೊ ಇದನ್ನು ಒಂದೇ ಒಂದೊಂದಾಗಿ ಇದರಲ್ಲಿ ಗೂಗಲ್ ನನಗೂ ಗೊತ್ತಿಲ್ಲ, ಸೊ ಏನಿರುತ್ತೆ ಏನಿಲ್ಲ ಅಂತ ಒಂದಿಷ್ಟು ಕ್ಯೂರಿಯಾಸಿಟಿ, ಬಟ್ ಇದ್ರ ಬಗ್ಗೆನೂ ಕೂಡ ನೋಡೋಣ, ಹೌದಾ? ಸೊ ಇದರಿಂದ ತುಂಬ ಚಾನಲ್ಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ನನಗೇನು ಗೊತ್ತಿಲ್ಲ ಇದು ಏನೇನು ಸೆಟ್ಲ್ಮೆಂಟ್ ಇದೆ ಅನ್ನೋ ಗೊತ್ತಿಲ್ಲ, ಬಟ್ ಇದು ಭಾಳ ತುಂಬ ದೊಡ್ಡ ಇಂಪಾರ್ಟೆಂಟ್ ಅಂತ ಯೂಟ್ಯೂಬರ್ಸಿಗೆ. ಸೊ ಅದು ಹೇಳಿದ ಮಾತ್ರ ನನಗೆ ಗೊತ್ತು ಅಷ್ಟೇ. ಸೊ ಹಾಗಾಗಿ ಸೊ ಇದ್ರ ಮೇಲೆ ಸತತವಾದಂಥ ಪ್ರಯತ್ನ, ಸೊ ಅದರ ಜೊತೆಗೆ ನಿಮ್ಮ ಸಪೋರ್ಟು, ಹೌದಾ, ನಿಮ್ಮ ಪ್ರೀತಿ ಸೊ ಇದಕ್ಕೆ ಕಾರಣ ಆಗಿದೆ ಅಂತ, ಸರಿನಾ? ಸೊ ಇದು ಓಪನ್ ಮಾಡಿದೆ ನಾನು. ಇದ್ರೊಳಗಡೆ ಏನೋ ಒಂದು ಪಿನ್ ಇರುತ್ತೆ ಅಂತ ಸ್ನೇಹಿತರೆ. ಸೊ ಆ ಪಿನ್ನು ನಿಮ್ಮ ಹತ್ರ ಶೋ ಮಾಡುವಂಥ ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೀನಿ, ಹೌದಾ? ಯಾಕಂದರೆ ಅದು ಸೊ ಸುಮ್ಮನೆ ಮತ್ತೆ ಬೇರೆ ಇದಾಗ್ಬೋದು, ಈ ಥರ ಇರುತ್ತೆ ಸ್ನೇಹಿತರೆ, ಹೌದಾ? ಬೇಕಾದರೆ ನಿಮ್ಮ ನಾನು ಓಪನ್ ಮಾಡಿ ತೋರಿಸ್ಬೋದು. ಈ ಥರ ಇರುತ್ತೆ ಸ್ನೇಹಿತರೆ, ಇಲ್ಲಿ ನೋಡಿ, ಸರಿನಾ? ಈ ಥರ ಇಲ್ಲಿ ಪಿನ್ ನಂಬರ್ಸ್ ಇರುತ್ತೆ ಸ್ನೇಹಿತರೆ. ಸೊ ಇಲ್ಲೆಲ್ಲ ಒಳಗಡೆ ಏನಾಗಿದೆ ಈ ಥರ ಒಂದು ಬಂದಿರುತ್ತೆ, ಸರಿನಾ? ಸೊ ಇದು ಯೂಟ್ಯೂಬರಿಗೆ ಒಂದು ಯಶಸ್ವಿನ ಹಂತಕ್ಕೆ ಒಯ್ದಿರುವಂಥ ಒಂದು ಮಹತ್ವಪೂರ್ಣವಾದಂಥ ಘಟ್ಟ ಇದು. ಇದು ಸಮಯ, ಹೌದಾ? ಈ ಸಮಯನ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅನ್ನುವಂಥದ್ದು ತುಂಬ ಖುಷಿಯಾಗಿರುವಂಥದ್ದು. ಹಾಗಾಗಿ ಇವತ್ತು ತುಂಬ ಎಮೋಷ್ನಲ್ಲು ಕೂಡ ಆಗಿದೆ ಸ್ನೇಹಿತರೆ, ಹೌದಾ? ಸೊ ಯಾಕಂದರೆ ಈ ಲೆವೆಲಿಗೆ ಬರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಸೊ ಏನೋ ಮಾಡ್ತಾಯಿದ್ದೀನಿ, ಮಕ್ಕಳಿಗೆ ಹೆಲ್ಪ್ ಆಗುತ್ತೆ ಅಷ್ಟೇ ಸಾಕು. ಸೊ ಅದ್ರ ಮುಂದಿಂದ ನನಗೆ ಪ್ರಾಫಿಟ್ ಅದರದಿಂದ ಗೇನ್ ಎಷ್ಟು ಬರುತ್ತೆ ಗೊತ್ತಿಲ್ಲ ನನಗೆ, ಹೌದಾ? ಸೊ ಹೊಸಬ, ಬಟ್ ಆದರೂ ಕೂಡ ಸೊ ಮಕ್ಕಳಿಗೆ ಹೆಲ್ಪ್ ಆಗ್ತಾ ಇದೆಯಲ್ಲ, ಸರಿ ಮಾಡೋಣ ಅಂತೇಳಿ ಮುಂದುವರಿಸ್ತಾ ಇದ್ದೀನಿ. ಸೊ ಹಾಗಾಗಿ ನನ್ನ ಒಂದು ವರ್ಕ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಏನು ಮಾಡಿ, ಮೆಂಬರ್ಶಿಪ್ ತೊಗೊಳ್ಳಿ ಸ್ನೇಹಿತರೆ, ಹೌದಾ? ಆಲ್ರೆಡಿ ಹದಿನೈದರಿಂದ ಇಪ್ಪತ್ತು ಮೆಂಬರ್ಸ್ ಏನೋ ತೊಗೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದು ಕಾನ್ಸೆಪ್ಟ್ ಹೇಳ್ಕೋಬೇಕು, ಸೊ ಹೇಳಲೇಬೇಕು. ಎರಡನೇ ಏನಂದರೆ, ಈ ನಿಟ್ಟಿಗೆ ಈ ಒಂದು ಕಾರಣ ಬರಬೇಕು ಅಂದರೆ ಯೂಟ್ಯೂಬ್ channel ಮೇನ್ ಸಕ್ಸಸ್ ಆಗಬೇಕಂದ್ರೆ ಫಸ್ಟ್ ಪ್ರಯಾರಿಟಿ ಕೊಟ್ಟಿರುವಂಥದ್ದು ಅಂದರೆ ನನ್ನ ಆತ್ಮೀಯ ಗೆಳೆಯ ಸೊ ಆರ್ ನಾರಾಯಣ್ ಅಂತ. ಸೊ ಅವರ ಒಂದು ಬರ್ಡೇ ಇವತ್ತಿರುವಂಥದ್ದು ಸ್ನೇಹಿತರೆ. ನೋಡಿ ಎಷ್ಟು ಕಾಕತಾಳಿ ಅಂತ ಹೇಳ್ತಿರೋ ಅಥವಾ ಏನಂತ ಹೇಳ್ತಿರೋ, ಹೌದಾ? ಸೊ ಒಂದು ಮಾತು ನಿಜ ಅಂತ ಅನಿಸುತ್ತೆ, ದೇವರು ಕೊಟ್ಟನಂತಂದರೆ ಚಪ್ಪಡ್ ಮಾರ್ಕೆ ಕೊಡ್ತಾನಂತ ಹೇಳ್ತಾರೆ ನಮ್ಮ ಇದರಲ್ಲಿ, ನಿಮ್ಗೆ ಗೊತ್ತಿರ್ಬೋದು ಸ್ನೇಹಿತರೆ. ದೇವರು ಕೊಡಬೇಕು ಅಂತ ಡಿಸೈಡ್ ಮಾಡಿಬಿಟ್ರೆ ಸೊ ಹೇಗಾದರೂ ಯಾವುದೇ ರೂಪದಲ್ಲಾದರೂ ಕೊಡ್ತಾನೆ ಅಂತ. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನೋಡಿ ಸ್ನೇಹಿತರೆ, ಸೊ ಇವತ್ತು ಗೆಳೆಯ ಅಂತಂದರೆ ಭಾಳ ಜನ ಹೆಂಗಿರ್ತಾರೆ ಅಂತಂದರೆ ಸೊ ದುಡ್ಡಿಗೋಸ್ಕರನೂ ಒಂದು ಫ್ರೆಂಡ್ಶಿಪ್ ಇರುತ್ತೆ, ಹೌದಾ? ಅಥವಾ ಏನೋ ಒಂದು ಅವನಿಂದ ನನಗೆ ಸಿಗುತ್ತೆ ಅಂತಂದರೆ ಅದು ಒಂದು ಫ್ರೆಂಡ್ಶಿಪ್, ಹೌದಾ? ಭಾಳ ಜನ ನೋಡ್ತಾ ಇದ್ದೀವಿ. ಇಲ್ಲ ಅಂತಂದರೆ ಸೊ ಬೇರೆ ರೀತಿಯಾದಂಥ ಒಂದು ಪ್ಲಸ್ಸು ಮೈನಸ್ಸು ಏನು ನೋಡಿಕೊಂಡು ನಾವು ಅದಕ್ಕೆ ಗೆಳೆಯ ಅಂತ ಅಂದ್ಕೊಂಡು ಬಿಡ್ತೀವಿ. ಬಟ್ ನಿಜವಾದಂಥ ಗೆಳೆಯ ತೊಗೊಂಡಾಗ ನನಗನ್ಸಿರೋದು ಸ್ನೇಹಿತರೆ, ಸೊ ಇಲ್ಲಿ ಯಾವಾಗ ಒಬ್ಬ ನನ್ನ ಎದುರುಗಡೆ ಇರುವಂಥ ನನ್ನ ಫ್ರೆಂಡ್ ಸೊ ಕಷ್ಟದಲ್ಲಿದ್ದಾನೆ ಅಥವಾ ಸೊ ಅವನು ತಪ್ಪು ದಾರಿಗೆ ಹೋಗ್ತಾ ಇದ್ದಾನೆ ಅಂದರೆ ಅವನಿಗೆ ಎಜುಕೇಟ್ ಮಾಡಬೇಕು, ಸರಿನಾ? ಸೊ ಅದು ತಪ್ಪು ಅನ್ನುವಂಥದ್ದು ಅವನಿಗೆ ಮನವರಿಕೆ ಮಾಡಬೇಕು. ಕೇಳಿಲ್ಲ, ಸೊ ಅವನಿಗೆ ಕೇಳೋನ್ನ ರೀತಿಯಲ್ಲಿ ಆ ಧಾಟಿಯಲ್ಲಿ ಅವ ಯಾವ ಧಾಟಿಗೆ ಹೋಗ್ತಾನಲ್ಲ ಆ ಧಾಟಿಯಿಂದನೇ ಸೊ ಅವನನ್ನು ಹೊರಗೆ ತರಬೇಕು. ಅದು ಯಾವುದೇ ರೀತಿಯಾಗಿರಲಿ, ಹೌದಾ? ಅದು ಪರ್ಸ್ನಲ್ ವಿಷಯಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಅವನ ಹತ್ರ ಏನು ಲಿಮಿಟೇಷನ್ಸ್ ಇರುತ್ತೆ ಆ ಲಿಮಿಟೇಷನ್ನ ಹೊರಗೆ ತರೋಕ್ಕೆ ನಿಜವಾದಂಥ ಸೊ ಒಂದು ಫ್ರೆಂಡ್ ಮಾಡಬೇಕಾಗತ್ತೆ. ಸೊ ಮಾಡಬೇಕು ಸ್ನೇಹಿತರೆ. ನನ್ನ ಲೈಫ್ನಲ್ಲಿ ಕೂಡ ಮಾಡಿದ್ದು ಅದನ್ನೇ ಅವನು, ಹೌದಾ? ಇವತ್ತು ಸೊ ನನ್ನ ಜೊತೆ ಅಂದರೆ ಸೊ ಇಲ್ಲ, ಇವಾಗ ಅವರು ಬೇರೆ ಕಡೆ ಇರುವಂಥದ್ದು. ಬಟ್ ಅವರು ಒಂದು ಇವತ್ತೇ ಬರ್ಡೇ ಇರೋದು ಹೇಗಿದೆ ನೋಡಿ ಸ್ನೇಹಿತರೆ, ಹೌದಾ? ಸೊ ಯಾಕಂದರೆ ಈ ಒಂದು ಯಶಸ್ವಿ ಆಗಬೇಕು ಅಂತಂದರೆ ಸೊ ಸತತವಾದಂಥ ಪ್ರಯತ್ನ ಇದೆ ನಂದು, ಹೌದಾ? ಸೊ ನನ್ನ ಪ್ರಯತ್ನ ಇಲ್ಲಿ ಏನಂದರೆ ಒಂದು ಟ್ವೆಂಟಿ ಟು ಫೋರ್ಟಿ ಪರ್ಸೆಂಟೇಜ್ ಅಂತ ಹೇಳ್ಬೋದು. ಬಟ್ ಸೊ ಅದನ್ನು ಡಿಸಿಷನ್ಸು ಎಲ್ಲ ತೊಗೊಳ್ಳೋಕ್ಕೆ ಅದಕ್ಕೆ ಬುನಾದಿ ಹಾಕಿರುವಂಥದ್ದು, ಒಂದು ಹೆಮ್ಮರಾಗಿ ನಿಂತ್ಕೊಂಡಿರುವಂಥದ್ದು ಅಂತಂದರೆ ಸೊ ಆರ್ ನಾರಾಯಣ್ ಅಂತ ನಮ್ಮ ಫ್ರೆಂಡ್, ಹೌದಾ? ಸೊ ಅದಕ್ಕೆ ನನಗೆ ಕನಸನ್ನು ಕೊಟ್ಟ, ಹೌದಾ? ಜೀವನ ಅಂತಂದರೆ ಏನು ಅಂತ ತಿಳಿಸ್ಕೊಟ್ಟ. ಸೊ ಹೀಗೆ ಮಾಡಬೇಕು, ಹೀಗೆ ಬದುಕಬೇಕು ಅನ್ನುವಂಥದ್ದು. ಸೊ ಪ್ರತಿಯೊಂದು ಕೂಡ ನನಗೆ ಕೊಟ್ಟಿರುವಂಥದ್ದು ನನ್ನ ಫ್ರೆಂಡ್. ಅದಕ್ಕೋಸ್ಕರ ಸೊ ಇವತ್ತು ಪ್ರಸ್ತುತ ಅಂತ ಅನಿಸುತ್ತು ಅವರ ಬರ್ಡೇ ಇದ್ದುದು ಕೂಡ. ಸೊ ನೋಡಿ, ಇವತ್ತು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸೊ ಒಂದು AdSense ಸಿಗೋದಕ್ಕೂ ಕೂಡ ಏನಂತಂದರೆ ಭಾಳ ಒಂದು ಅನ್ಯೋನ್ಯವಾದಂಥ ಸಂಬಂಧ ಇದೆ ಅಂತ, ಹೌದಾ? ಸೊ ಹಾಗಾಗಿ ತುಂಬ ಖುಷಿಯಾಗಿದೆ ಸ್ನೇಹಿತರೆ. ಈ ಎರಡು ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೇಬೇಕು. ಸೊ ಇವತ್ತಿನ ಮಕ್ಕಳು ಇದ್ದಾರೆ, ಭಾಳ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಸೊ ಬೇರೆ ಬೇರೆ ವಿಚಾರಗಳಲ್ಲಿ ಮನಸ್ತಾಪಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಫ್ರೆಂಡ್ಸು ಅಂದರೆ ಬೇರೆ ಥರನೂ ತಿಳ್ಕೊಂಡು ಬಿಡ್ತಾರೆ. ಅದರಲ್ಲಿ ಏನಾಗಿತ್ತೆ ಅಂದರೆ ಪಿ ಯು ಸಿಲಲ್ಲಿ ಹಾಂ ಪಿ ಯು ಸಿ ಪ್ರಥಮ ಇರ್ಬೋದು, ದ್ವಿತೀಯ ವಿದ್ಯಾರ್ಥಿಗಳಾಗಿರ್ಬೋದು, ಕೆಲವು ಸೂಕ್ಷ್ಮ ವಿಚಾರಗಳನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಅವರಿಗೆ ಮಿಸ್ಗೈಡ್ ಆಗುತ್ತೆ ಈ ಲೈಫ್ ಒಳಗೆ. ಹದಿನಾರು ಹದಿನೇಳು ಹದಿನೆಂಟು ಈ ವಯಸ್ಸು ಏನಿರುತ್ತೆ ಅಂತಂದರೆ ಸೊ ಮೈಂಡ್ ಫ್ಲಕ್ಚುವೇಟ್ ಇರುತ್ತೆ ಸ್ನೇಹಿತರೆ, ಹೌದಾ? ಹಾಗಾಗಿ ಸೊ ಭಾಳಷ್ಟು ಜನ ಏನು ಮಾಡ್ತಾ ಇದ್ದಾರೆ, ಅಟ್ರಾಕ್ಷನ್ಗೆ ಒಳಗಾಗುತ್ತಾರೆ, ಹೌದಾ? ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಸೊ ಹೋಗಿ ಏನಾಗ್ತದೆ, ಮನಸ್ಸು ಸೊ ಒಂದು ತಪ್ಪುಗಳ ದಾರಿಗೆ ಹೋಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ದಯವಿಟ್ಟು ಅಂಥ ಒಂದು ಇದಕ್ಕೆ ಹೋಗಬೇಡಿ. ಸೊ ಫ್ರೆಂಡ್ಸ್ ಅಂತಂದರೆ ಯಾವ ರೀತಿಯಾಗಿರಬೇಕು ಅಂದರೆ, ಸೊ ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂದರೆ ಸೊ ಅವನು ನನಗೆ ಎಜುಕೇಟ್ ಮಾಡಬೇಕು, ಹೌದಾ? ಸೊ ಅವ ಮಾಡ್ತಾ ಇದ್ದಾನಂದ್ರೆ ನಾನು ಅವನಿಗೆ ಎಜುಕೇಟ್ ಮಾಡಬೇಕು. ಇದು ನಿಜವಾದಂಥ ಫ್ರೆಂಡ್ಸ್, ಹೌದಾ? ಹಾಗೇ ನೀವು ಬದುಕಬೇಕು, ಹೌದಾ? ಜೀವನದಲ್ಲಿ ಒಂದು ಉದ್ದೇಶ ಇಟ್ಕೊಳ್ಳಿ, ಒಂದು ಗುರಿ ಇಟ್ಕೊಳ್ಳಿ. ಸೊ ಯಾಕಂದ್ರೆ ನಮ್ಮ ಹತ್ರ ಸಮಯ ಇರಲ್ಲ, ಹೌದಾ? ಇದ್ದಿದ್ದನ್ನು ಸಮಯನ ಕರೆಕ್ಟಾಗಿ ನಾವು ಯುಟಿಲೈಸ್ ಮಾಡ್ಕೋಬೇಕು, ಹೌದಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ವಿದ್ಯಾರ್ಥಿಗಳಿಗೆ ನಾನು ಒಂದೇ ಒಂದು ಮಾತು ರಿಕ್ವೆಸ್ಟು ಹೇಳ್ಕೊಳ್ಳೋದು, ಸೊ ಕೇಳ್ಕೊಳ್ಳೋದು ಏನಂದರೆ, ಭಾಳ ಸಮೀಪ ಹತ್ರ ಬರ್ತಾ ಇದೆ ಎಕ್ಸಾಮ್ಸು, ನಮ್ಮ ಎಕ್ಸಾಮ್ ತಯಾರಿ ಚೆನ್ನಾಗಾಗಬೇಕು, ಹೌದಾ? ಆ ಎಕ್ಸಾಮ್ಗೆ ಫೋಕಸ್ ಮಾಡಿ. ಸೊ ಅದಕ್ಕೆ ಯಾವುದೇ ರೀತಿಯಂಥ ಅನಾವಶ್ಯಕವಾದಂಥ ವಿಚಾರಗಳಿಗೆ ಗಮನ ಕೊಡಬೇಡಿ, ಹೌದಾ?
ಫ್ರೆಂಡ್ಸ್ದು ಅದ್ರದ್ದು ಪಾರ್ಟಿ, ಅದು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಆದಷ್ಟು ಅವಾಯ್ಡ್ ಮಾಡಿ, ಹೌದಾ? ಸೊ ಅದಕ್ಕೋಸ್ಕರ ಅದು ಎಲ್ಲ ಇದ್ದಿದ್ದೇ ಇರುತ್ತೆ. ನಮಗೇನಾಗಿದೆ, ಸೊ ನಮ್ಮ ಒಂದು ಜೀವನದ ಮುಖ್ಯ ಕಾಲ ಏನಂತೀರ, ಮುಖ್ಯ ಘಟ್ಟ ಇವಾಗಿರುವಂಥದ್ದು ಎಕ್ಸಾಮ್ಸ್. ಆ ಎಕ್ಸಾಮ್ಸನ್ನು ನಾವು ತ ಚೆನ್ನಾಗಿ ಸೊ ತಯಾರಿ ಆಗೋಣ ಅಂತ, ಸರಿನಾ? ಇಷ್ಟು ನಾನು ಇವತ್ತಿನ ಒಂದು ವಿಡಿಯೋನಲ್ಲಿ ಹೇಳಬೇಕು ಅಂದ್ಕೊಂಡಿದ್ದೇನೆ. ಸೊ ಅದನ್ನು ಖುಷಿ ಆಯಿತು. So love you all, thank you everyone, ಧನ್ಯವಾದಗಳು.